ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 26ನೆಯ ವಾಕ್ಯ. Luke chapter 9 verse 25 and 26. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ತನ್ನನ್ನೇ ಕೆಡಿಸಿಕೊಂಡರೆ ಅಥವಾ ನಷ್ಟಪಡಿಸಿಕೊಂಡರೆ ಅವನಿಗೆ ಪ್ರಯೋಜನವೇನು? ಯಾವನು ನನಗೂ ನನ್ನ ಮಾತುಗಳಿಗೂ ನಾಚಿಕೊಳ್ಳುತ್ತಾನೋ ಅವನಿಗೆ ಮನುಷ್ಯಕುಮಾರನು ತನಗೂ ತನ್ನ ತಂದೆಗೂ ಪರಿಶುದ್ಧ ದೂತರಿಗೂ ಇರುವ ಪ್ರಭಾವದೊಡನೆ ಬರುವಾಗ ನಾಚಿಕೊಳ್ಳುವನು. ನೋಡಿರಿ, ಇಲ್ಲಿ ನಾವು ನೋಡುವಂತಹ ವಿಷಯ ಯಾವುದೆಂಬುದಾಗಿ ನೋಡುವಾಗ, ನಾವು ಯಾವ ರೀತಿಯಾಗಿ ದೇವರ ಮಾತುಗಳನ್ನು, ದೇವರನ್ನು ನಾವು ಯಾವ ರೀತಿಯಾಗಿ ನಾವು ನಂಬಬೇಕು ಅಥವಾ ಆತನ ಮಾತುಗಳನ್ನು ಕುರಿತು, ಆತನನ್ನು ಕುರಿತು ನಾಚಿಕೆಕೊಳ್ಳಬಾರದು ಎಂಬುದಾಗಿ ಪೌಲನು ಹೇಳುತ್ತಾ ಇದ್ದಾರೆ. ರೋಮಾಪುರದವರು 1ನೇ ಅಧ್ಯಾಯ 16ನೇ ಅಧ್ಯಾಯದಲ್ಲಿ ದೇವರ ಸುವಾರ್ತೆಯ ಮಾತುಗಳು, ದೇವರ ಶುಭ ಸಂದೇಶವನ್ನು ಹೇಳುವುದರಲ್ಲಿ, ಸಾರುವುದರಲ್ಲಿ, ಪ್ರಚಾರ ಮಾಡುವುದರಲ್ಲಿ ನಾನು ನಾಚಿಕೆ ಪಡುವುದಿಲ್ಲ. ದೇವರ ವಾಕ್ಯವನ್ನು ಕುರಿತು ನಾಚಿಕೆ ಪಡದೆ, ಕೆಲವೊಂದು ದೇವರ ವಾಕ್ಯಗಳು ನಮಗೆ ನೇರವಾಗಿ ಬರುವಾಗ ಆ ವಾಕ್ಯವನ್ನು ಮಾಡಲ ಬೇಡವಾ ಎಂಬುದಾಗಿ ಪ್ರಶ್ನೆ ಬರುತ್ತದೆ. ಯಾಕಂದರೆ ಈ ವಾಕ್ಯ, ಈ ದೇವರ ಮಾತುಗಳು ಸ್ವಲ್ಪ ನಮಗೆ ಮಾಡುವುದಕ್ಕೆ ಕಠಿಣವಾಗಿರುವುದರಿಂದ ಅಥವಾ ನಮಗೆ ಮಾಡುವುದಕ್ಕೆ ನಾಚಿಕೆ ಆಗಬಹುದು, ಎಂಬಾರಸ್ಮೆಂಟ್ ಆಗಬಹುದು. ಕೆಲವೊಂದು ವಾಕ್ಯಗಳು ನಮಗೆ ಬರುವಾಗ ನಾವು ನಮ್ಮ ಶತ್ರುಗಳ ಜೊತೆಯಲ್ಲಿ ಹೋಗಿ ಕ್ಷಮೆ ಕೇಳಬೇಕು ಅಥವಾ ಕ್ಷಮಿಸಬೇಕು ಎಂಬುದಾಗಿ ಬರುವಾಗ ಸ್ವಲ್ಪ ನಮಗೆ ನಾಚಿಕೆ ಆಗುತ್ತದೆ. ತಗ್ಗಿಸಿಕೊಳ್ಳಬೇಕು ಎಂಬುದಾಗಿ ಬರುವಾಗ, ತಾಳ್ಮೆಯಿಂದ ಇರಬೇಕು ಎಂಬುದಾಗಿ ದೇವರ ಅಪ್ಪಣೆ ಬರುವಾಗ ನಮಗೆ ಅದನ್ನು ಮಾಡುವುದಕ್ಕೆ ನಾಚಿಕೆ ಆಗಬಹುದು. ದೇವರು ಹೇಳುತ್ತಾ ಇದ್ದಾರೆ, ನನ್ನನ್ನು ನನ್ನ ಮಾತನ್ನು ಕುರಿತು ನಾಚಿಕೆ ಪಡಬೇಡ್ರಿ, ಅದನ್ನು ಮಾಡ್ರಿ. ನೀವು ಅದನ್ನು ಮಾಡುವವರಾಗಿರುವಾಗ ನಾನು ನನ್ನ ಸರ್ವ ವೈಭವದೊಡನೆ ಬರುವಾಗ ದೇವದೂತರ ಮುಂದೆಯೂ ನನ್ನ ತಂದೆಯ ಮುಂದೆಯೂ ನಾನು ಕೂಡ ನಿಮ್ಮನ್ನು ನೋಡಿ ನಾಚಿಕೆ ಪಡುವುದಿಲ್ಲ. ನಾನು ನಾಚಿಕೆ ನಿಮ್ಮನ್ನು ಪಡಿಸದೇ ಇರಬೇಕಾದರೆ ನೀವು ಇವತ್ತು ನನ್ನ ಮಾತನ್ನು, ನನ್ನನ್ನು ನೀವು ಈ ಜಗತ್ತಿನಲ್ಲಿರುವಾಗ ನನ್ನ ಮಾತನ್ನು ಕುರಿತು ನಾಚಿಕೆ ಪಡದೆ ಧೈರ್ಯವಾಗಿ ಮಾಡಿರಿ, ವಾಕ್ಯವನ್ನು ಪಾಲಿಸ್ರಿ, ನನ್ನ ಮಾತುಗಳನ್ನು ಆಧರಿಸಿ ಮಾಡಿರಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಒಂದು ಮನುಷ್ಯನು ಇಡೀ ಲೋಕವನ್ನು ಆದಾಯ ಮಾಡಿಕೊಂಡು ತನ್ನ ಪ್ರಾಣವನ್ನು ನಷ್ಟಪಡಿಸಿಕೊಂಡರೆ, ಕೆಡಿಸಿಕೊಂಡರೆ ಅವನಿಗೆ ಪ್ರಯೋಜನ ಏನು? ಯೋಚನೆ ಮಾಡಿ ನೋಡೋಣ. ಈ ದಿನಗಳಲ್ಲಿ ನಾವು ಏನನ್ನ ಮಾಡುತ್ತಾ ಇದ್ದೇವೆ? What are we trying to protect? ಏನನ್ನು ಸಂಪಾದಿಸುವುದಕ್ಕೆ ನಾವು ಪ್ರಯತ್ನ ಪಡುತ್ತಾ ಇದ್ದೇವೆ, ಹೋರಾಡುತ್ತಾ ಇದ್ದೇವೆ, ಜಗಳ ಮಾಡುತ್ತಾ ಇದ್ದೇವೆ ಅಥವಾ ಕಷ್ಟಪಡುತ್ತಾ ಇದ್ದೇವೆ? ದೇವರು ಹೇಳುತ್ತಾ ಇದ್ದಾನೆ, ನಿನ್ನ ಆತ್ಮವನ್ನು ಕಾದುಕೋ, ನನ್ನ ಮಾತುಗಳಿಂದ ನಿನ್ನ ಆತ್ಮವನ್ನು ಕಾದುಕೋ, ನನ್ನ ಮಾತುಗಳಿಗೆ ಕಿವಿಗೊಡು, ನಾಚಿಕೆ ಪಡಬೇಡ, ಅದನ್ನು ತಳ್ಳಬೇಡ, ಬದಿಗಿಡಬೇಡ, ನಾಳೆ ಎಂಬುದಾಗಿ ತಳ್ಳಬೇಡ, ನಾಚಿಕೆ ಪಡಬೇಡ. ನನ್ನ ಮಾತುಗಳಿಗೆ ಗೌರವ ಕೊಡುವವನನ್ನು ನಾನು ನೋಡುವೆನು ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಸೊ ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ ದೇವರ ವಾಕ್ಯಕ್ಕೆ ನಾವು. ಹಾಲೆಲೂಯ. ಆತನಿಗೂ ಆತನ ಮಾತುಗಳಿಗೂ ಕುರಿತು ನಾಚಿಕೆ ಪಡದನ್ನ ನಾವು ಬಿಟ್ಟು ಬಿಡೋಣ. ಹಾಲೆಲೂಯ. ದೇವರು ನಮ್ಮನ್ನು ಗೌರವಪಡಿಸುವ ದೇವರಾಗಿದ್ದಾರೆ. ದೇವರು ನಮ್ಮನ್ನು ಗೌರವಪಡಿಸುವ ದೇವರಾಗಿದ್ದಾರೆ. ತನ್ನ ಬರೋಣದಲ್ಲಿ ನಮ್ಮನ್ನು ಗೌರವಪಡಿಸುವ ದೇವರು. We would do everything. ನಾವು ಈ ಜೀವನದಲ್ಲಿ ಎಲ್ಲವನ್ನ ಮಾಡಿ ಕೊನೆಯಲ್ಲಿ ದೇವರ ವಾಕ್ಯಕ್ಕೇನೆ ನಾವು ಕಿಮ್ಮತ್ತು ಕೊಡದೆ ಹೋದರೆ ಏನು ಪ್ರಯೋಜನ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಎಲ್ಲ ಒಳ್ಳೆಯದನ್ನು ಮಾಡಿ ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣ. ದೇವರೇ, ನಮಗೆ ಕೃಪೆ ಕೊಡ್ರಿ ಸ್ವಾಮಿ. ನಿಮ್ಮ ವಾಕ್ಯವನ್ನು ಕುರಿತು, ನಿಮ್ಮ ಶುಭ ಸಮಾಚಾರವನ್ನು ಕುರಿತು ನಾವು ವಿಧೇಯರಾಗುವುದಕ್ಕೆ ನಾಚಿಕೆ ಪಡಬಾರದು, ಪಾಲಿಸುವುದಕ್ಕೆ ನಾಚಿಕೆ ಪಡಬಾರದು. ಏಸಪ್ಪ, ಕೈಗೊಂಡು ನಡೆಯುವುದಕ್ಕೆ ಇಮ್ಮಿಡಿಯೇಟ್ಲಿ ಅದನ್ನು ಮಾಡಬೇಕು ಸ್ವಾಮಿ. ನೆಪ ಹೇಳದೆ ಮಾಡಬೇಕು ಸ್ವಾಮಿ, ಕಾರಣ ಹೇಳದೆ ಮಾಡಬೇಕು ಸ್ವಾಮಿ. ನಮ್ಮ ಕುಂದು ಕೊರತೆಗಳನ್ನು, ಕಾರ್ಯಗಳನ್ನು, ಕಂಪ್ಲೇಂಟ್ಗಳನ್ನು ಹೇಳದೆ, ತರ್ಕ ಮಾಡದೆ ಅಪ್ಪ, ಇಮ್ಮಿಡಿಯೇಟಾಗಿ ನಾವು ವಿಧೇಯರಾಗುವ ಮನಸ್ಸು ನಮಗೆ ಕೊಡ್ರಿ. ಎಲ್ಲ ನಾಚಿಕೆಯ ಸ್ವಭಾವವನ್ನು ತೆಗೆದುಹಾಕ್ರಿ, ಭಯದ ಸ್ವಭಾವವನ್ನು ತೆಗೆದುಹಾಕ್ರಿ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ನಾವು, ನಮ್ಮ ಕುಟುಂಬದವರು ನಿಮ್ಮ ಮುಂದೆ ನಿಲ್ಲುವುದಕ್ಕೆ ನಾವು ನಿಮ್ಮ ಮಾತುಗಳನ್ನು ಕುರಿತು, ನಿಮ್ಮನ್ನು ಕುರಿತು ನಾಚಿಕೆ ಪಡದೆ ಧೈರ್ಯವಾಗಿ ನಾವು ನಿಮ್ಮ ಮಾತನ್ನು ಪಾಲಿಸುವುದಕ್ಕೆ, ಕ್ಷಮಿಸುವುದಕ್ಕೆ, ತಗ್ಗಿಸುವುದಕ್ಕೆ, ಪೂರ್ತಿಯಾಗಿ ಕೈಗೊಂಡು ನಡೆಯುವುದಕ್ಕೆ ಕೃಪೆ ಕೊಡ್ರಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಾತುಗಳು ನಮ್ಮನ್ನು ದಾರಿ ನಡೆಸುವಂಥದ್ದಾಗಿದೆ, ನಮ್ಮ ದಾರಿಗೆ ದೀಪವಾಗಿದೆ. ಪ್ರತಿದಿನ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಆ ಮಾತುಗಳಿಗೆ ನಾವು ನಾಚಿಕೆ ಪಡದೆ ವಿಧೇಯರಾಗೋಣ, ಕೈಗೊಳ್ಳೋಣ. ದೇವರು ಖಂಡಿತವಾಗಿ ನಮ್ಮ ಜೀವನವನ್ನು ಹೇರಳವಾಗಿ ಆಶೀರ್ವಾದ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.